ಈ ದೇವಸ್ಥಾನ ಯಾವುದು ಅಂತ ಎಲ್ಲರಿಗೂ ಗೊತ್ತೇ ಇದೆ. ಒಂದ್ ವೇಳೆ ನೀವು ಈ ದೇವಸ್ಥಾನಕ್ಕೆ ಬಂದು ನಾನ್ ತೋರಿಸೋ ಈ ದೇವಸ್ಥಾನನ ಮಿಸ್ ಮಾಡಿದ್ರೆ ನಿಮ್ ಬೇಡಿಕೆಗಳ್ಯಾವುದು ಈಡೇರೋದಿಲ್ಲ. ಈ ದೇವಸ್ಥಾನ ಯಾವುದು ಅಂತ ತೋರ್ಸೋಕು ಮುಂಚೆ ಒಂದು ಚಿಕ್ಕ ಫ್ಲಾಶ್ ಬ್ಯಾಕ್ಗೆ ಹೋಗ್ಬಿಟ್ ಬರೋಣ. ತ್ರೇತಾಯುಗದ ಕಾಲ. ರೇಣುಕಾದೇವಿ ಇವರ ಮನಸ್ಸಿನ ಸಂಕಲ್ಪ ಎಷ್ಟಿತ್ತು ಅಂದ್ರೆ, ಇವರು ಗಂಗಾ ನದಿಯ ತೀರಕ್ಕೆ ಹೋಗಿ ಸ್ವತಃ ತನ್ನ ಕೈಗಳಿಂದ ಮಣ್ಣಿನ ಮಡಿಕೆಯನ್ನ ಮಾಡಿ ಅದರಲ್ಲಿ ನೀರನ್ನ ತುಂಬಿಸ್ಕೊಂಡು ತನ್ನ ಪತಿಯಾದ ಜಮದಗ್ನಿಗೆ ಯಜ್ಞ ಮಾಡಲು ಕೊಡೋದು ಇವರ ಅಭ್ಯಾಸ. ಜಮದಗ್ನಿ ಸಪ್ತ ಋಷಿಗಳಲ್ಲಿ ಒಬ್ರು. ಒಂದೊಮ್ಮೆ ರೇಣುಕಾದೇವಿ ನೀರು ತರಲು ಗಂಗಾ ನದಿಯ ತೀರಕ್ಕೆ ಹೋಗಿದ್ದಾಗ ಅಲ್ಲಿ ಗಂಧರ್ವರು ತಮ್ಮ ಪತ್ನಿಯರೊಡನೆ ಜಲಕ್ರೀಡೆ ಆಡೋದನ್ನ ರೇಣುಕಾದೇವಿ ಅವರು ನೋಡ್ತಾರೆ. ಇದರಿಂದ ಮನಸ್ಸು ತಲ್ಲಣಕ್ಕೀಡಾಗಿ ಅವರು ಎಷ್ಟೇ ಪ್ರಯತ್ನ ಪಟ್ಟರು ಆವತ್ತು ಅವರಿಗೆ ಮಣ್ಣಿನ ಮಡಕೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೊಂದ್ ಕಡೆ ತನ್ನ ಪತ್ನಿ ಬರೋದಕ್ಕೆ ತಡ ಆಯ್ತು ಎಂದು ಜಮದಗ್ನಿ ಅವರು ತನ್ನ ದಿವ್ಯ ದೃಷ್ಟಿಯಿಂದ ತಿಳಿದುಕೊಳ್ಳೋಕೆ ಮುಂದೆ ಆಗ್ತಾರೆ. ಬೇರೆಯವರ ರಾಸಲೀಲೆಯನ್ನು ನೋಡಿ ಅಧರ್ಮ ಮಾಡಿದ್ದನ್ನ ಕಂಡು ಅವರು ತುಂಬಾ ಕೋಪಕ್ಕೆ ಒಳಗಾಗ್ತಾರೆ. ಅದಾಗಲೇ ಜಮದಗ್ನಿಯ ಶಾಪಕ್ಕೆ ಗುರಿಯಾಗಿದ್ದ ರೇಣುಕಾದೇವಿ ಬಂದೊಡನೆ ಜಮದಗ್ನಿ ತನ್ನ ಮಕ್ಕಳಾದ ವಸು, ವಿಶ್ವವಸು, ಕಣ್ವ ಹಾಗೂ ಬೃಹದ್ಭಾನು ಇವರನ್ನ ಕರೆದು ನಿಮ್ಮ ತಾಯಿಯನ್ನು ಈ ಕೂಡಲೇ ಕೊಂದು ಬಿಡಿ ಎಂದು ಶಾಪ ಕೊಡುತ್ತಾರೆ. ಮಾತೃಹತ್ಯೆ ಮಹಾನ್ ದೋಷ ಎಂದು ತಿಳಿದ ಮಕ್ಕಳಾರು ತನ್ನ ತಂದೆಯ ಆಜ್ಞೆಯನ್ನು ಪಾಲಿಸೋದಕ್ಕೆ ಧೈರ್ಯ ಮಾಡೋದಿಲ್ಲ. ಪಿತೃವಾಕ್ಯವನ್ನು ಪಾಲಿಸದ ಮಕ್ಕಳಿಗೂ ಕೂಡ ಜಮದಗ್ನಿ ಶಾಪವನ್ನು ಕೊಡುತ್ತಾರೆ. ನಂತರ ವಿದ್ಯಾಭ್ಯಾಸಕ್ಕೆ ತೆರಳಿದ್ದ ತನ್ನ ಇನ್ನೊಂದು ಪುತ್ರನನ್ನು ಅವರು ಆಹ್ವಾನಿಸುತ್ತಾರೆ. ಅವರೇ ಕ್ಷತ್ರಿಯ ಕುಲನಾಶಕ ಪರಶುರಾಮ, ನಮ್ಮ ಕಥಾ ನಾಯಕ. ಪರಶುರಾಮ ತನ್ನ ತಂದೆ ಆಜ್ಞೆ ಮಾಡಿದ ಕೂಡಲೇ ಅವರು ಒಂದು ಕ್ಷಣ ಕೂಡ ಯೋಚನೆಯನ್ನು ಮಾಡದೆ ತನ್ನ ತಾಯಿಯ ತಲೆಯನ್ನ ತನ್ನ ಪರಶುವಿನಿಂದ ಕಡಿದು ಹಾಕ್ತಾರೆ. ಪಿತೃವಾಕ್ಯವನ್ನು ಪಾಲಿಸಿದ್ದನ್ನು ಕಂಡು ಪ್ರಸನ್ನರಾದ ಜಮದಗ್ನಿ, ನಿನಗೇನು ವರಬೇಕು ಕೇಳು ಪುತ್ರ ಎಂದು ಕೇಳಿದಾಗ ಪರಶುರಾಮರು ತನ್ನ ತಾಯಿಗೆ ಪುನಃ ಪ್ರಾಣಶಕ್ತಿಯನ್ನು ನೀಡಿ ಹಾಗೂ ನನ್ನ ಸಹೋದರರನ್ನು ಶಾಪದಿಂದ ಮುಕ್ತರನ್ನಾಗಿಸಿ ಎಂದು ಬೇಡಿಕೆ ಇಡ್ತಾರೆ. ನಂತರ ಜಮದಗ್ನಿ ತನ್ನ ಪತ್ನಿಗೆ ಮತ್ತೆ ಪ್ರಾಣಶಕ್ತಿಯನ್ನ ಕೊಟ್ಟು ತನ್ನ ಮಕ್ಕಳನ್ನು ಶಾಪದಿಂದ ಮುಕ್ತಿಗೊಳಿಸ್ತಾರೆ. ತಾಯಿಯನ್ನು ಕೊಂದ ಕಾರಣದಿಂದ ಪರಶುರಾಮರಿಗೆ ಮಾತೃಹತ್ಯೆ ದೋಷ ಹೆಗಲೇರ್ತದೆ. ಇದರಿಂದ ವಿಮೋಚನೆ ಪಡೆಯುವ ಸಲುವಾಗಿ ಅವರು ಅಲ್ಲಿಂದ ಹೊರಟು ಎಲ್ಲಾ ಕಡೆ ಅಲೆಯೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಅಲಿತಿರ್ಬೇಕಾದ್ರೆ ಒಂದು ಕಾಡಿನಿಂದ ತಣ್ಣನೆಯ ಗಾಳಿ ಅವರ ದೇಹವನ್ನ ತಾಗುತ್ತಿದ್ದಂತೆ ಅವರ ದೇಹದಲ್ಲಿದ್ದ ಉರಿ ಕಡಿಮೆಯಾದಂತೆ ಅವರಿಗೆ ಅನುಭವ ಆಗುತ್ತೆ. ಇದರಿಂದ ಅವರು ನಾನು ಈ ಜಾಗದಲ್ಲೇ ಕೆಲ ಕಾಲ ತಪಸ್ಸು ಮಾಡುವುದು ಒಳ್ಳೆಯದು ಎಂದು ನಿರ್ಧರಿಸಿ ತನ್ನ ಪರಶುವಿನಿಂದ ಜಾಗವನ್ನ ಸ್ವಚ್ಛಗೊಳಿಸೋದಕ್ಕೆ ಮುಂದೆ ಆಗ್ತಾರೆ. ಹೀಗೆ ಸ್ವಚ್ಛಗೊಳಿಸಬೇಕಾದರೆ ಒಂದು ಏಟು ನೆಲಕ್ಕೆ ದಾಟಿ ನೆಲದಿಂದ ರಕ್ತ ಚಿಮ್ಮೋದಕ್ಕೆ ಶುರುವಾಗುತ್ತೆ. ಇದೇನಾಗಿತ್ತು ಎಂದು ನೋಡುವಷ್ಟರಲ್ಲೇ ಸ್ವಯಂ ಶಿವನೇ ಅಲ್ಲಿ ತಪಸ್ಸಿಗೆ ಕುಳಿತಿದ್ದ.